ಎಲ್ಲರಿಗೂ ನಮಸ್ಕಾರ. ಸನ್ ಆಫ್ ಮುತ್ತಣ್ಣ, ನಿಜವಾಗ್ಲೂ ಮುತ್ತು ಕೊಡಬೇಕು ಅಂತ ಅನ್ಸುತ್ತೆ ಮುತ್ತಣ್ಣ ಅವರನ್ನ ನೋಡಿದಾಗ. ಎಲ್ಲರಿಗೂ ಗೊತ್ತಿರುವ ಹಾಗೆ ರಂಗಾಯಣ ರಘು ಸರ್ ನಮ್ಮ ಇಂಡಸ್ಟ್ರಿಯಲ್ಲಿ ಇರೋದು ನಮ್ಮ ಇಂಡಸ್ಟ್ರಿಯ ಸೌಭಾಗ್ಯ ಅಂತ ಹೇಳ್ಬೋದು. ಅಂಥ ಒಂದು ಪ್ರಬುದ್ಧ ಅತ್ಯದ್ಭುತ ಒಂದು ಕೆಲವೊಂದು ಕಲಾವಿದರಿಗೆ ಒಂದು ರೇಂಜ್ ಅಂತ ಹೇಳ್ತಾರೆ. ಅಂದ್ರೆ ದೊಡ್ಡವ್ರ ಬಗ್ಗೆ ಮಾತಾಡಬಾರ್ದು, ಬಟ್ ಅದು ರೇಂಜ್ ಇನ್ಫಿನಿಟಿ ರೇಂಜ್ ಇರುವಂಥ ಅದ್ಭುತವಾದ ಕಲಾವಿದರು. ನನಗೆ ಎಸ್ಪೆಷಲಿ ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿಲ್ಲ. ನಿಜವಾಗ್ಲೂ ಸಿನಿಮಾ ನೋಡಿದಾಗ ಅಯ್ಯೋ ನಾನು ಒಂದ್ಸರಿ ಆದರೂ ಅವ್ರ ಜೊತೆ ಪಾತ್ರ ಮಾಡಬೇಕಲ್ಲ ಅಂತ ಅನಿಸ್ತು. ಪ್ರಣಮ್ ಸರ್ ನನಗೆ ಭಾಳ ಆತ್ಮೀಯರು. ನಾವು ಕ್ರಿಕೆಟ್ ಜೊತೆಗೆ ಆಡ್ತಾ ಇದ್ವಿ. ವೆರಿ ವೆರಿ ಪ್ರಾಮಿಸಿಂಗ್ ಸಿನಿಮಾ ಅವರಿಗೆ. ಖಂಡಿತವಾಗ್ಲೂ ಅವರು ಕೂಡ ಅದ್ಭುತ. ಅಂದರೆ ಅವರ ಪ್ರೀವಿಯಸ್ ಸಿನಿಮಾ ನೋಡಿದ್ರೆ ಈ ಸಿನಿಮಾದಲ್ಲಿ ತುಂಬ ಒಂದು ಬೇರೆ ಶೇಡ್ ಮಾಡಿದ್ದಾರೆ. ಆ್ಯಂಡ್ ಖುಷಿ, ಎಲ್ಲರಿಗೂ ಗೊತ್ತಿರುವ ಹಾಗೆ ನಾನು ಮತ್ತು ಅವರು ದಿಯಾ ಮಾಡಿದ್ವಿ. ಆಬ್ವಿಯಸ್ಲಿ ಯಾವತ್ತೂ ಕೂಡ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಇದರಲ್ಲೂ ಕೂಡ ಅದ್ಭುತವಾಗಿ ಆ ಪಾತ್ರವನ್ನು ನಿಭಾಯಿಸಿದ್ದಾರೆ. ಶ್ರೀಕಾಂತ್ ಸರ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಅವರು ಅವರ ಡೆಬ್ಯೂ ಡಿರೆಕ್ಷನ್ ಇದು. ಒಳ್ಳೆ ರೈಟರ್, ಒಳ್ಳೆ ಮೇಕರ್ ಕೂಡ ಹೌದು. ಸಿನಿಮಾಟೋಗ್ರಫಿ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೊಡ್ಯೂಸರ್ ಹರಿ ಸರ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಒಂದು ತುಂಬ ಒಂದು ಒಳ್ಳೆಯ ಇಂಟೆನ್ಷನ್ ಇಟ್ಕೊಂಡು ಒಳ್ಳೊಳ್ಳೆ ಸಿನಿಮಾಗಳನ್ನು ಕನ್ನಡ ಇಂಡಸ್ಟ್ರಿ ಕೊಡಬೇಕು ಅನ್ನೋಂಥ ಆಸೆ ಇಟ್ಕೊಂಡು ಅವರು ನಿರ್ಮಾಣಕ್ಕೆ ಇಳಿದಿದ್ದಾರೆ. ಹಾಗಾಗಿ ಸನ್ ಆಫ್ ಮುತ್ತಣ್ಣಗೆ ಆಲ್ the very best. ದಯವಿಟ್ಟು ಎಲ್ಲರೂ ಕೂಡ ಬಂದು ನೋಡಿ. ಒಂದು ಇಮೋಷ್ನಲ್ ನಿಮ್ಮನ್ನು ಇಮೋಷ್ನಲ್ ಮಾಡುವಂತಹ ಒಂದು ಒಳ್ಳೆ ಮೆಸೇಜನ್ನು ಲಾಸ್ಟಿಗೆ ಕೊಡುವಂತಹ ಒಂದು ಸಿನಿಮಾ. ಪರ್ಫಾರ್ಮೆನ್ಸ್ಗೋಸ್ಕರ ರಂಗಾಯಣ ರಘು ಸರ್ ಅವರ ಪರ್ಫಾರ್ಮೆನ್ಸ್, ಎಲ್ಲ ಕಾಸ್ಟ್, ಪ್ರಣಮ್ ಆಗಿರಲಿ, ಖುಷಿ ಆಗಿರಲಿ, ಎಲ್ಲರೂ ಪರ್ಫಾರ್ಮೆನ್ಸ್ ನೋಡೋಕ್ಕೆ ಖಂಡಿತವಾಗ್ಲೂ ನೀವು ಸಿನಿಮಾ ನೋಡ್ಬೋದು. ದಯವಿಟ್ಟು ಎಲ್ಲರೂ ಬನ್ನಿ. ಆ್ಯಂಡ್ ಸ್ಪೆಷಲಿ ಫ್ಯಾಮಿಲಿ ಆ್ಯಂಡ್ ಅಪ್ಪ, ಅಂದರೆ ಅಪ್ಪ ಮಗ ಸೆಂಟಿಮೆಂಟ್ ಏನಿದೆ ಅದು ಕೂಡ ತುಂಬ ಚೆನ್ನಾಗಿ ಇದರಲ್ಲಿ ಡೀಲ್ ಮಾಡಿದ್ದಾರೆ. ಸ್ಪೆಷಲಿ ಫ್ಯಾಮಿಲಿ ಎಲ್ಲರೂ ಕೂಡ ಬಂದು ನೋಡುವಂಥ ಸಿನಿಮಾ. ಎಲ್ಲರೂ ಕೂಡ ನೋಡಿ ಸನ್ ಆಫ್ ಮುತ್ತಣ್ಣ.
ಎಲ್ರಿಗೂ ನಮಸ್ಕಾರ. ಸನ್ ಆಫ್ ಮುತ್ತಣ್ಣ ಅನ್ನೋ ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೀನಿ. ಬಹಳ ಅದ್ಭುತವಾದ ಸಂಬಂಧಗಳ ಬಗ್ಗೆ ಮಾತಾಡೋಂಥ ಸಿನಿಮಾ. ಆ್ಯಂಡ್ ಸುಮಾರು ವರ್ಷಗಳಾಗಿತ್ತು ಈ ಥರ ಒಂದು ಸಿನಿಮಾ ನೋಡಿ. ತಂದೆ ಮಗನ ಸಂಬಂಧ, ಪ್ರೀತಿ ಸಂಬಂಧ ಬಗ್ಗೆ ಮಾತಾಡ್ತಾರೆ. ಆ್ಯಂಡ್ ರಂಗಾಯಣ ರಘು ಸರ್ ಎಷ್ಟು ಚೆನ್ನಾಗಿ ಅಂತ ಒಳ್ಳೆ ಪರ್ಫಾರ್ಮರ್ ಅಂತ ನಾವು ನೋಡಿದ್ದೀವಿ. ಟೈಮ್ ಆ್ಯಂಡ್ ಅಗೇನ್ ಅವ್ರು ಪ್ರೂವ್ ಮಾಡಿದ್ದಾರೆ. ಅದರಲ್ಲಿ ಅವ್ರಿಗೆ ಚಾಲೆಂಜಿಂಗ್ ಆಗಿ ನಿಂತ್ಕೊಂಡು ಅವ್ರ ಜೊತೆ ಜೊತೆಯಾಗಿ ಪ್ರಣಾಮ್ ದೇವರಾಜ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. ಆ್ಯಂಡ್ ಲೈಕ್ ಸಿನಿಮಾ ಮುಗಿಯೋಷ್ಟೊತ್ತಿಲ್ಲಂತೂ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. And cinema family oriented cinema and ಸಂಬಂಧಗಳ ಬಗ್ಗೆ ಮಾತಾಡೋಂಥ ಸಿನಿಮಾ ಖಂಡಿತ ನೋಡಲೇಬೇಕು. ಮ್ಯೂಸಿಕಲಿ ಸಿನಿಮಾ ಚೆನ್ನಾಗಿ ಟ್ರೀಟ್ ಆಗಿದೆ ಸಿನಿಮಾ. ಆ್ಯಂಡ್ I think ಎಲ್ಲರೂ ನೋಡಬೇಕಾದಂಥ ಸಿನಿಮಾ ಅಂತ ಹೇಳ್ತೀನಿ. ಖಂಡಿತ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. Thank you so much.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಮಾನವೀಯ ಸಂಬಂಧಗಳ ಆ ಮೌಲ್ಯವನ್ನು ತೋರಿಸೋದು ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದರೆ ಭಾಳ ಚೆನ್ನಾಗಿದೆ. ಡೈಲಾಗ್ಸ್ ಆಗಿರ್ಬೋದು ಆ್ಯಂಡ್ ಪರ್ಫಾರ್ಮೆನ್ಸ್, ಮೇನ್ ಎಲ್ಲರ ಪರ್ಫಾರ್ಮೆನ್ಸ್ ತುಂಬ ಆ ಪಾತ್ರಗಳಿಗೆ ಸರಿಯಾಗಿ ಸೂಟ್ ಆಗಿದ್ದಾರೆ ಎಲ್ಲರೂ. ಅದು ತುಂಬ ಖುಷಿ ಆಯಿತು. ಮತ್ತು ಆ ಸಂಬಂಧಗಳ ಬಗ್ಗೆ ಅವ್ರು ಹೇಳಿರೋವಂಥ ಒಂದೊಂದು ಮಾತುಗಳು, ಈಗ ಒಂದು ಸಣ್ಣ ಡೈಲಾಗ್ ಹೇಳಬೇಕು ಅಂದರೆ, ಅಪ್ಪ ಕಟ್ಟಿಸಿರೋ ಮನೆಯಲ್ಲಿ ಮಕ್ಕಳಿರ್ಬೋದು, ಆದರೆ ಮಕ್ಕಳು ಕಟ್ಟಿಸಿರೋ ಮನೆಯಲ್ಲಿ ಅಪ್ಪ ಜಾಸ್ತಿ ದಿನ ಇರೋಕ್ಕಾಗಲ್ಲ ಅನ್ನುವಂಥ ಈ ಅಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣು ಸರ್ ಮಾಡಿರುವಂಥ ಒಂದು ಸಬ್ಜೆಕ್ಟ್ಗಳು ಏನಿವೆ, ಆ ಥರದ ಸಬ್ಜೆಕ್ಟ್ಗಳನ್ನು ನೆನೆಸುವಂಥ ಚಿತ್ರ ಇದು. ಪ್ರಣಮ್ ಮಾತ್ರ ಅದ್ಭುತ ಪರ್ಫಾರ್ಮೆನ್ಸು, ಮತ್ತು ಅವರು ಅಷ್ಟೇ ಖುಷಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ರಂಗಾಯಣ ರಘು ಅವರ ದೊಡ್ಡ ಫ್ಯಾನ್. ಸೊ ಹೀಗಾಗಿ ಅವ್ರ ಬಗ್ಗೆ ಹೇಳುವಷ್ಟು ಏನಿಲ್ಲ ಇಲ್ಲ, ಅದ್ಭುತವಾದ ಅಭಿನಯ. ಸೊ ಇಡೀ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಕಿರೀಟಪ್ರಾಯವಾದಂಥ ಮುಕುಟವಾದಂಥ ಒಂದು ಒಳ್ಳೆ ಚಿತ್ರ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ತಂದೆ ಮಕ್ಕಳ ಸಂಬಂಧ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅಂದರೆ ಬರೀ ರಕ್ತ ಸಂಬಂಧಗಳೇ ಮುಖ್ಯ ಅಲ್ಲ ಅನ್ನುವಂಥದ್ದು ಪ್ರತಿಯೊಂದು ವಿಭಾಗದಲ್ಲೂ ಸಿನಿಮಾ ಸ್ಕೋರ್ ಮಾಡುತ್ತೆ. ತುಂಬ ಚೆನ್ನಾಗಿದೆ.
ನನಗೆ ಈ ಸಿನಿಮಾ ತುಂಬ ಹತ್ರವಾದದ್ದು, ತುಂಬ ಪರ್ಸ್ನಲ್ ಕನೆಕ್ಟ್ ಇದೆ ನನಗೆ. ಪ್ರಣಾಮು ನಾನು ಸ್ನೇಹಿತರಿಗಿಂತ ಜಾಸ್ತಿ, ಅಣ್ಣ ತಮ್ಮಂದಿರಿಗಿಂತ ಜಾಸ್ತಿ, ಇಷ್ಟು ಒಂದು ಸಂಬಂಧ ನಂದು ಒಂದು. ಆ್ಯಂಡ್ ಆ ಒಂದು ಬಯಸಿಲ್ಲ. ನಾನು ನಿಮಗೆ ಈ review ಹೇಳ್ತಿರ್ಬೇಕಾದ್ರೆ ಅವನನ್ನ ಆತ್ಮೀಯ ಅನ್ನೋದೊಂದು ಬಿಟ್ಟು ಒಬ್ಬ ಒಳ್ಳೆ ನಟನ ನೀವು ನೋಡ್ತೀರಾ. ಆ ನಟ ನಿಮಗೆ ಈ ಕಥೆನ ಎಷ್ಟು ಬ್ಯೂಟಿಫುಲ್ ಆಗಿ ತೊಗೊಂಡು ಹೋಗಿದ್ದಾನೆ ಆ ಜರ್ನಿ. ಸೊ ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೆ, ಎಲ್ಲರಿಗೂ ಒಳ್ಳೇದಾಗಬೇಕು. ಈ ಸಿನಿಮಾ ತುಂಬ ಚೆನ್ನಾಗಿದೆ. ಸಂಬಂಧಗಳ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಎಲ್ಲ ಪರ್ಫಾರ್ಮೆನ್ಸ್ಗಳು ತುಂಬ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ. It's a very good cinema. ನೀವು ಬನ್ನಿ ಥಿಯೇಟ್ರಿಗೆ, ನಿಮ್ಗೆ ಯಾರಿಗೂ ಮೋಸ ಆಗಲ್ಲ. Thank you so much.
Especially dialogues, ಪ್ರತಿಯೊಂದು ಮಾತುಗಳು ನೆನಪಿನಲ್ಲಿಡುವಂಥದ್ದು.
Dialogues.
ಮತ್ತು ಅವನು ಪ್ರಣಮ್ ನನಗೆ ಫೋನ್ ಮಾಡಿ ಕರೆದಾಗ, ಅಂಕಲ್ ನೀವು ಬರಬೇಕು, ಈ ಚಿತ್ರ ನೋಡಬೇಕು ಅಂತಂದ. ನಿಮ್ಮ ಮಗನೇ ನಾನು ಅಂತಂದ. ಖಂಡಿತ ಅವನು ನನ್ನ ಮಗನೇ. ಇಬ್ಬರು ನನಗೆ ಸಾಗರ್ ಹೇಗೋ ಹಾಗೆ ಪ್ರಣಾಮ್. ತುಂಬಾ ಖುಷಿ ಆಯಿತು. ನಮ್ಮ ದೇವರಾಜ್ ಸರ್ ಮಗ ಇವತ್ತು ಆ ಮಟ್ಟಕ್ಕೆ ಬೆಳೆದಿರೋದು. ಅದರಲ್ಲೂ ಆ್ಯಕ್ಷನ್ ಫಿಲ್ಮ್ಸ್ಗಳನ್ನ ಎಲ್ಲರೂ ಮಾಡಬಹುದು, ಆದರೆ ಈ ಥರದ ಎಮೋಷ್ನಲ್ ಫಿಲ್ಮ್ಗಳನ್ನು ತುಂಬ ಹತ್ತಿರಕ್ಕೆ ಎಲ್ಲರ ಮನಸ್ಸಿಗೂ ನಾಟೋ ಥರ ಮಾಡೋದು ತುಂಬ ರೇರ್. ಈಗ ಅದನ್ನು ನೀವು ಪ್ರೂವ್ ಮಾಡಿ ತೋರಿಸಿದ್ದಾನೆ. ಅದಕ್ಕೆ ಅಪ್ಪ ಮಗ ಇಬ್ಬರು ಸೇರಿ ಈ ಚಿತ್ರಕ್ಕೆ ಬಂದಿದ್ವಿ. ಎಲ್ರಿಗೂ ಒಳ್ಳೆಯದಾಗಲಿ.
ಎಲ್ರಿಗೂ ನಮಸ್ಕಾರ. ಮುತ್ತಣ್ಣ ಸನ್ನಾಪ್ ಚಿತ್ರ ತುಂಬ ಚೆನ್ನಾಗಿದೆ. ನಾವು ಚಿತ್ರ ಹಾಗಿದೆ ಹೀಗಿದೆ ಅಂತ ಹೇಳೋಕ್ಕಿದ್ರು ಬಂದು ನೋಡ್ಬೇಕು ಈ ಚಿತ್ರನ. ಪ್ರತಿಯೊಬ್ಬರು ಮನೆಯಲ್ಲಿ ನಡೆಯುವಂಥ ಘಟನೆ ಮತ್ತು ಈಗೇನು ಒಂದು ಅಪ್ಪ ಅಮ್ಮಗೆ ಏನು ಬೆಲೆ ಸಿಗ್ತಾ ಇಲ್ಲ, ಅದನ್ನು ಇಲ್ಲಿ ನಾವು ನೋಡ್ಬೇಕಿಲ್ಲಿ. ಅಪ್ಪ ಅಂದ್ರೆ ಏನು, ಅಮ್ಮ ಅಂದ್ರೆ ಏನು, ಸಂದರ್ಭ ಅಂದ್ರೆ ಏನು, ಪ್ರೀತಿ ಅಂದ್ರೆ ಏನು, ಸಂಬಂಧ ಅಂದ್ರೆ ಏನು ಅಂತೇಳಿ ಈ ಚಿತ್ರ ಬಂದು ನೋಡ್ಬೇಕು. ನಾವು ಹೇಳೋಕ್ಕಿದ್ರು ಬಂದು ನೋಡೋದು ತುಂಬ ಒಳ್ಳೆಯದು. ಆಮೇಲೆ ದೇವರಾಜ್ ಅವ್ರ ಮಗ ತುಂಬ ಚೆನ್ನಾಗಿ ಮಾಡಿದ್ದಾರೆ, ರಂಗಾಯಣ ರಘು ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಮತ್ತು ನಮ್ಮ ಪ್ರಸಾದ್ ಸರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಪಾತ್ರಧಾರಿಗಳ ಆಯ್ಕೆನೂ ತುಂಬ ಚೆನ್ನಾಗಿದೆ, ಡೈಲಾಗ್ ತುಂಬ ಚೆನ್ನಾಗಿದೆ, ಕತೆ ತಿರುವು ಚೆನ್ನಾಗಿದೆ. ಎಲ್ಲೂ ಇದು ಬೋರ್ ಆಗುತ್ತೆ ಅಂತ ನಾವು ಹೇಳೋಕ್ಕೆ ಆಗಲ್ಲ, ಆ ಥರ ಇದೆ. ಅದು ಸೀನ್ ಕೂಡ ಅಷ್ಟೇ, ಕ್ಯಾಮ್ರಾ ವರ್ಕು ಪ್ರತಿಯೊಂದು. ನಾನು ಕೇಳ್ಕೊಳ್ಳೋದಷ್ಟೇ, ಈಗ ನಮಗೆ ಈ ಸಂದರ್ಭದಲ್ಲಿ ಇಂಥ ಒಂದು ಕತೆ ಬೇಕಾಗಿದೆ.
ತಾವೆಲ್ಲರೂ ಈಗ ನಾನು ಚಿತ್ರ ಹಾಗಿದೆ ಹೇಗಿದೆ, ತಾವು ಬಂದು ನೋಡ್ಬೇಕು. ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಪ್ರತಿಯೊಬ್ಬರ ಮನೆಯಲ್ಲಿ ಇದು ನಡೀತಾ ಇದೆ. ಕೆಲಸದ ಒತ್ತಡದಲ್ಲಿ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊಳ್ಳಲ್ಲ, ನಮ್ಗೆ ಟೆನ್ಷನ್ ಇದೆ, ಕೆಲಸ ಇದೆ, ಬಿಟ್ಟು ಹೋಗ್ತೀವಿ. ಅದರ ಬೆಲೆ ಏನು ಅಂತೇಳಿ ಕೊನೆಗೆ ಗೊತ್ತಾಗುತ್ತೆ. ಹಾಗಾಗಿ ನಾ ಪ್ರೇಕ್ಷಕರಲ್ಲಿ ಕೇಳೋದಿಷ್ಟೇ, ಪಿಕ್ಚರ್ ತುಂಬ ಚೆನ್ನಾಗಿದೆ, ತಾವೆಲ್ಲರೂ ಬಂದು ಚಿತ್ರಗಳನ್ನ ನೋಡ್ಬೇಕಂತೇಳಿ ನನ್ನ ಕಳಕಳಿಯ ಮನವಿ.
ಎಲ್ರಿಗೂ ನಮಸ್ಕಾರ. ಸನ್ ಆಫ್ ಮುತ್ತಣ್ಣ ಸಿನಿಮಾ ನೋಡಿದೆ ಈಗ ತಾನೆ. ನಾನು ಹೆಚ್ಚಿಗೆ ಮಾತಾಡಿದ್ರೆ ಅಪ್ಪನೇ ಮಗನ ಬಗ್ಗೆ ಹೊಗಳ್ತಾ ಇದ್ದಾನೆ ಅನ್ಕೋತಾರೆ. ಬಟ್ ನಿಜವಾದ ಸಿನಿಮಾ ತುಂಬ ಚೆನ್ನಾಗಿದೆ. ನಮ್ಮ ಶ್ರೀಕಾಂತ್ ಹುಣಸೂರು ಭಾಳ ಒಳ್ಳೆಯ ಕತೆ ಕಟ್ಕೊಟ್ಟಿದ್ದಾರೆ. ಒಬ್ಬ ತಂದೆ ಮಗನ ಬಾಂಧವ್ಯ ಹೇಗಿರಬೇಕು ಅನ್ನೋದನ್ನು ಭಾಳ ಸೊಗಸಾಗಿ ಹೇಳಿದ್ದಾರೆ. ಎಲ್ಲರ ಅಭಿನಯನೂ ಭಾಳ ಉತ್ತಮವಾಗಿದೆ. ರಂಗಾಯಣ ರಘು ಅವ್ರದ್ದಾಗ್ಬೋದು, ಪ್ರಣಾಮ್ದಾಗ್ಬೋದು, ಖುಷಿ ರವಿ ಅವ್ರದ್ದಾಗ್ಬೋದು, ಎಲ್ಲ ಪಾತ್ರಗಳು, ಸಣ್ಣ ಸಣ್ಣ ಪಾತ್ರಗಳು ಬರ್ತಕ್ಕಂಥ ನಮ್ಮ ಶ್ರೀನಿವಾಸ ಪ್ರಭು ಅವರು, ಸುಚೇಂದ್ರ ಪ್ರಸಾದ್ ಆಗ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಸಚಿನ್ ಬಸ್ರೂರ್ ಅವರ ಸಂಗೀತ ಅಂತೂ ತುಂಬ ಅದ್ಭುತವಾಗಿದೆ. ಹಾಡುಗಳು ತುಂಬ ಸೊಗಸಾಗಿ ಮೂಡಿಬಂದಿದೆ. ಕೃಷ್ಣ ಅವರ ಕ್ಯಾಮ್ರಾ ವರ್ಕು ತುಂಬ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀವಿ. ಸಿನಿಮಾ ತುಂಬ ಚೆನ್ನಾಗಿದೆ. ಅಂದರೆ ಮನಸ್ಸಿಗೆ ನಾಟುತ್ತೆ, ಎಮೋಷನ್ಸ್ ಟಚ್ ಆಗುತ್ತೆ. ತುಂಬ ಜನ ಇಲ್ಲಿ ಕಣ್ಣೀರು ಹಾಕ್ಕೊಂಡು ಹೋಗೋದನ್ನ ನಾನೇ ನೋಡಿದ್ದೀನಿ. ಅಷ್ಟು ಚೆನ್ನಾಗಿ ಮನಸ್ಸಿಗೆ ನಾಡ್ತಾ ಇರ್ತಕ್ಕಂಥ ಒಂದು ಕಥೆನ ಬಹಳ ಸೊಗಸಾಗಿ ನಮ್ಮ ಶ್ರೀಕಾಂತ್ ಹುಣಸೂರು ಹೇಳ್ಕೊಟ್ಟಿದ್ದಾರೆ. Thank you, Srikanth, for that, and congratulations, Pranam and Khushi. Congratulations, great job.
Thank you.
ಭಾಳ ಸೊಗಸಾಗಿ ಮಾಡಿದ್ದಾರೆ ಮಕ್ಕಳು. ತುಂಬ ಸೊಗಸಾಗಿ ಮೂಡಿ ಬಂದಿದೆ. ಒಂದು ಒಳ್ಳೆ ಉತ್ತಮ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಇಡೀ ಫ್ಯಾಮಿಲಿ ಬಂದು ನೋಡಿ ಸ್ವಲ್ಪ ಅತ್ತು ನಕ್ಕು ಹೋಗುವಂಥ ಒಂದು ಸಿನಿಮಾ. ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ.
ಎಲ್ರಿಗೂ ನಮಸ್ಕಾರ. ಸನ್ ಆಫ್ ಮುತ್ತಣ್ಣ ಒಂದು ತಂದೆ ಮಗನ ಬಾಂಧವ್ಯನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ, ತುಂಬಾ ಕ್ಯೂಟ್ ಆಗಿ ತೋರಿಸಿದ್ದಾರೆ ಅಂಡ್ ಇಮೋಷನಲ್ ಕೂಡ. ಅಂಡ್ ಖುಷಿ ರವಿ ಅವರು ಮತ್ತೆ ಪ್ರಣಮ್ ಸರ್ ಅವರ ಜೋಡಿ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಂಡ್ ಸಾಂಗ್ಸ್ ಚೆನ್ನಾಗಿದೆ. ಅಂಡ್ ಆಸ್ ಆಲ್ವೇಸ್ ಖುಷಿ ರವಿ ಅವರ ಪರ್ಫಾರ್ಮೆನ್ಸ್ ಹೇಳೋದೇ ಬೇಡ, very natural and beautiful. And congratulations to the team. ಎಲ್ಲರೂ ಬಂದು ಈ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ, ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಕೇಳ್ಕೊತೀನಿ. Good luck, congratulations.
ಅದೇ ಅದೇ ಹೇಳ್ತಾರೆ, ಫಸ್ಟ್ ಅದೇ ಹೇಳೋದು.
ಚೆನ್ನಾಗಿದ್ದೀರಾ?
ಮಾತಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಆ್ಯಕ್ಚುಲಿ ನಾನು ಸೆಕೆಂಡ್ ಟೈಮ್ ಸಿನಿಮಾ ನೋಡ್ತಾ ಇರೋದು. ನಿನ್ನೆ ನಮ್ಮ ಅಕ್ಕನ ಜೊತೆ, ನಮ್ಮ ಅಕ್ಕನ ಮಗಳ ಜೊತೆ ಹೋಗಿದ್ದೆ.
ಅಷ್ಟು ಚೆನ್ನಾಗಿದೆ. ಯಾಕಂದರೆ ನಾನು ಎರಡನೇ ಟೈಮ್ ನೋಡ್ತಾ ಇದ್ದೀನಿ ಅಂದರೆ ಅಷ್ಟು ಇಷ್ಟ ಆಗಿದೆ ನನಗೆ. ಎಲ್ಲೋ ಒಂದು ಕಡೆ ಒಂದು ನಮ್ಮ ಅಪ್ಪನ ಜೊತೆ ಹೇಗಿರಬೇಕೋ, ಏನು ಮಾಡಿಲ್ಲೋ, ಅದನ್ನ ಒಂಥರ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗ್ತಾ ಇದೆ. ತುಂಬ ಎಮೋಷ್ನಲ್ ರೈಡ್ ಇದು. ಆ್ಯಂಡ್ ಡೈಲಾಗ್ಸ್ ಅಂತೂ I swear to God, ಯಾರು ಡೈಲಾಗ್ ರೈಟರ್ ಗೊತ್ತಿಲ್ಲ, ಅವ್ರನ್ನ ಮೀಟ್ ಮಾಡಲೇಬೇಕು. ತುಂಬ ಕನೆಕ್ಟ್ ಆಗುತ್ತೆ. ತುಂಬ, I mean, ಕೆಲವು ಟೈಮಲ್ಲಿ ಕಣ್ಣಲ್ಲಿ ನೀರು ಬರ್ತಾರೆ, ಯಾರು ಗೊತ್ತಾಗಲ್ಲ. It's very emotional. ಯಾಕಂದರೆ ಇದು ನೋಡಿ, ಫಸ್ಟ್ ನಮ್ಮ ತಂದೆಗೆ ಫೋನ್ ಮಾಡಿ, "I'm really sorry, cinema ನೋಡಿದ್ಮೇಲೆ ನಂಗೆ ಗೊತ್ತಾಗ್ತಾ ಇದೆ ಎಲ್ಲಿ ನಾನು ಮಿಸ್ಟೇಕ್ ಮಾಡಿ, ನೀವು ಇಷ್ಟು ಚೆನ್ನಾಗಿ ನೋಡ್ಕೊಂಡಿಲ್ಲ" ಅಂತ. ಸೊ ಕಂಗ್ರ್ಯಾಚುಲೇಷನ್ಸ್ ಪ್ರಣಮ್. ಡಾನ್ಸು ನೋಡಿದ್ದೀನಿ, ಡಾನ್ಸ್ ಮಾಡೋದು. ಇಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತಾ ಅಂತ ನಂಗೆ ಗೊತ್ತಿರಲಿಲ್ಲ. He's a very good friend and very talented guy. So I am hoping to see more and more talent coming from him, and script selection top. So ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ. And especially Khushi also, I've seen since Dia, first time meet ಮಾಡ್ತಾ ಇರೋದು. ಒಂಥರ ಏನೋ ಫಸ್ಟ್ ದಿಯಾ ನೋಡಿದ್ಮೇಲೆ ಇವತ್ತು ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಎಲ್ಲ ಒಂಥರ ನರ್ವಸ್ನೆಸ್ ಇದ್ದೇ ಇರುತ್ತೆ. And Khushi obviously good actor, she's done very good job, and all the best the team. Please come to the theatre and watch the cinema. And Pranam, all the best, brother. ಇನ್ನೂ ಚೆನ್ನಾಗಿ ಮಾಡು ಬ್ರೋ.
ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ಸೆಲೆಬ್ರಿಟಿ ಪ್ರೀಮಿಯರ್ ಶೋ ಮುಗೀತು. ಆ್ಯಂಡ್ 2 ದಿನದಿಂದ ನಾವು ಥಿಯೇಟರ್ ವಿಸಿಟ್ಸ್ ಹೋಗ್ತಾ ಇದ್ದೀವಿ.
ಅಯ್ಯಯ್ಯೋ, ಹಾಂ ಹಾಂ,
ಒಂಥರ ಸ್ಲೋ ಬರ್ನರ್ ಥರ ಸಣ್ಣ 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 ಒಳ್ಳೆ ಒಳ್ಳೆ ಮೂಮೆಂಟ್ಸ್ ತಗೊತಾ ಇದೆ.
ಸರಿ ಅಣ್ಣ, ಆಯ್ತು. ಡನ್ ಅಣ್ಣ, ಡನ್
ಎಲ್ಲಿ ಹೋದ್ರೂ ಅಪ್ಪ ಮಗ ಅಥವಾ ಫ್ಯಾಮಿಲಿ ಬಂದು ನಿಂತ್ಕೊಂಡು ಕೂತ್ಕೊಂಡು ನೋಡಿದಾಗ ತುಂಬ ಎಮೋಷ್ನಲ್ ಆಗಿ ಆಮೇಲೆ ಬಂದು ನಮಗೆ ಹೇಳ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ಸಿನಿಮಾ, ಈಗಿನ ಕಾಲಕ್ಕೆ ಒಂದು ಒಳ್ಳೆ ಪ್ರೆಸೆಂಟ್ ಸಿಚುಯೇಷನ್ಗೆ ತುಂಬ ಒಳ್ಳೆ ಸಿನಿಮಾ, ಫ್ಯಾಮಿಲಿ ಎಂಟರ್ಟೈನರ್ ಅಂತ.
ಡನ್ ಅಣ್ಣ, ಡನ್, ಆಯಿತು ಆಯಿತು. ಓಕೆ ಅಣ್ಣ, ಆಯಿತು, ಡನ್ ಡನ್. ಓಕೆ ಅಣ್ಣ, ಆಯಿತು, ಸಿಗೋಣ ನಾಳೆ.
ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡಿ. ಯಾಕಂದರೆ ವಾರಕ್ಕೆ 10-15 ಸಿನಿಮಾ ರಿಲೀಸ್ ಆಗ್ತಾ ಇದೆ, ಥಿಯೇಟರ್ಗಳ ಸಮಸ್ಯೆ ಆಗ್ತಾ ಇದೆ. ಅದರಲ್ಲಿ ನಮ್ಮ ಸಿನಿಮಾ ಉಳ್ಕೋಬೇಕಂದ್ರೆ ನೀವು ಥಿಯೇಟ್ರಿಗೆ ಬರಬೇಕು. ಇಂಥ ಒಳ್ಳೆ ಸಿನಿಮಾನ ಥಿಯೇಟ್ರಲ್ಲಿ ಮಿಸ್ ಮಾಡ್ಕೋಬೇಡಿ ಅಂತ ಕೇಳ್ಕೊತೀನಿ. Thank you.
ಏನಿಲ್ಲ, ಹೀರೋ ನಮ್ಮ ಮೇಡಮ್ ಹೇಳ್ದಂಗೆ ಥಿಯೇಟ್ರಲ್ಲಿ ಸಿನಿಮಾ, ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. ಒಳ್ಳೆ ಸಿನಿಮಾ, ಯಾರು ಬ್ಯಾಡ್ review ಕೊಡ್ತಾ ಇಲ್ಲ, ಎಲ್ಲ ಒಳ್ಳೆ review ಕೊಡ್ತಾ ಇದ್ದೀರಾ. ಸೊ 12 ಸಿನಿಮಾ ಈ ವಾರ ರಿಲೀಸ್ ಆಗಿರೋದು. ಸೊ ಅದಕ್ಕೆ ಸ್ವಲ್ಪ ಶೋಗಳ ಸಮಸ್ಯೆ ಆಗಿತ್ತು, ಬಟ್ ಅದನ್ನು ದಾಟಿ ಮುಂದೆ ಹೋಗ್ತಾ ಇದ್ದೀವಿ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತು ಸಾಕಷ್ಟು ಜನರು, ನಮ್ಮ ಸ್ನೇಹಿತರೆಲ್ಲ ಬಂದಿರೋ ಸಿನಿಮಾ ನೋಡೋಕೆ. ಸೊ ಸಂಚಿ ಆಗಿರ್ಬೋದು, ಆದಿತ್ಯ ಶಶಿಕುಮಾರ್ ಆಗಿರ್ಬೋದು, ನಮ್ಮ ಪನಗ ಭರಣ ಅವರಾಗಿರ್ಬೋದು, ಸೊ ಪೃಥ್ವಿ ಅಂಬಾರ್ ಅವರಾಗಿರ್ಬೋದು, ಸುನೀಲ್ ಪುರಾಣಿಕ್ ಸರ್ ಎಲ್ಲರೂ ಬಂದಿದ್ರು. ಸಾಗರ್ ಪುರಾಣಿಕ್ ನನ್ನ ಫ್ರೆಂಡ್. ಸೊ ಎಲ್ಲರೂ ಬಂದಿದ್ರು ಸಿನಿಮಾ ನೋಡೋಕೆ. ಆ್ಯಂಡ್ ತುಂಬಾ ಖುಷಿ ಆಗ್ತದೆ, ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ರಿವ್ಯೂಸು ನೀವೇ ನೋಡ್ತಾ ಇದ್ದೀರಾ ಹೆಂಗ್ ಬರ್ತಾ ಇದೆ ಅಂತ. ಸೊ ಆ್ಯಂಡ್ ಪ್ರತಿ ಪ್ರತಿ ಥಿಯೇಟ್ರಿಗೂ ಹೋಗಿ ಆಡಿಯನ್ಸ್ ಲೈವ್ ರಿಯಾಕ್ಷನ್ ನೋಡ್ತಾ ಇದೀವಿ. ಸೊ ಅವ್ರು ಎಷ್ಟು ಎಫೆಕ್ಟ್ ಆಗ್ತದೆ ಸಿನಿಮಾ ಅವ್ರ ಮೇಲೆ ಅಂತ ಕಣ್ಣಾರೆ ನೋಡ್ತಾ ಇದೀವಿ. ಸೊ ತುಂಬಾ ಖುಷಿ ಆಗ್ತದೆ. ಸೊ ನಮ್ಮ ಕೆಲಸ ಏನಿದೆ ಅದನ್ನ ಅಚ್ಚುಕಟ್ಟಾಗಿ ಮಾಡಿದೀವಿ ಅಂತ ಅನ್ಕೊಂಡಿದೀನಿ.
ಸೊ ನಮ್ಮ ಕೆಲಸ ಮುಗ್ದಿದೆ, ಸಿನಿಮಾ ಕೂಡ ರಿಲೀಸ್ ಆಗಿದೆ, ಥಿಯೇಟ್ರಲ್ಲಿದೆ. ಸೊ ಎಲ್ರಿಗೂ ಕೇಳ್ಕೊಳ್ಳೋದಷ್ಟೇ, ಒಂದು ಒಳ್ಳೆ ಸಿನಿಮಾ ಇದ್ದಾಗ ನೀವು ಯಾವತ್ತೂ ಕೈ ಬಿಟ್ಟಿಲ್ಲ, ಕೈ ಬಿಡೋದು ಇಲ್ಲ ಅಂತ ಗೊತ್ತು. ಸೊ ಎಲ್ಲರೂ ಬನ್ನಿ, ಸನ್ ಆಫ್ ಮುತ್ತಣ್ಣ ಹಾಗೂ ಎಲ್ಲ ಕನ್ನಡ ಸಿನಿಮಾನು ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಒನ್ಸ್ ಅಗೇನ್ ಬಂದಿದ್ದ ಎಲ್ಲ ಸ್ನೇಹಿತರಿಗೂ, ಎಲ್ಲ ಆಕ್ಟರ್ಸ್ಗೂ thanks. And ನಿಮ್ಮ ಎಲ್ಲ ಮೀಡಿಯಾ ಅವ್ರಿಗೆ, ಸೋಷಿಯಲ್ ಮೀಡಿಯಾ ಅವ್ರಿಗೆ, ಎಲ್ಲ ನಮ್ಮ ಜೊತೆ ನಿಂತ್ಕೊಂಡು ನಮ್ಮ ಸಪೋರ್ಟಿಗೆ ಯಾವತ್ತೂ ಇದ್ದೇ ಇದ್ದೀರಾ ನೀವು.
Thank you,
ಸೊ ನಿಮ್ಮೆಲ್ಲರಿಗೂ ಕೂಡ thank you very much ಅಂತ ಕೇಳ್ಕೊತೀನಿ.
thank you, thank you so much.
Thank you, thank you guys.